ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನ್ಸ್ಕೊಂಡಿರ್ತಕ್ಕಂಥ ಪರಮಾತ್ಮ ಅದಾನು, ಅವನೇ ನಿಮಗ ಊಟ ಕೊಡ್ತಾನೋ, ನನ್ನ ಒಳಗ ಕೊಡುವಂತ ಶಕ್ತಿ ಇಲ್ಲ.
ಹೌದು. ಹಾ.
ನಿಮ್ಮಪ್ಪ ತನ್ನ ಯಾರು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಆಗಿರ್ತಕ್ಕಂಥವ ನಿಮಗೆಲ್ಲರಿಗೂ ಊಟ ಕೊಟ್ಟು ಸಲುತ್ತಾನೋ, ನನಗೆ ಊಟ ಕೊಡುವಂತ ಶಕ್ತಿ ಇಲ್ಲ, ನೀವು ಅಲ್ಲಿ ಪರಮಾತ್ಮನ ಹತ್ತಾಕ ಹೋಗ್ರಿ ಅಂತ ನಿಮ್ಮವ್ವ ಹೇಳ್ಯಾಳ.
ಹಾ. ಹೌದು. ಯಾಕ ಈಕಿ ಲತ್ತಿ ಗುಣಿ ಏನ್ ಹೋಗಿತ್ತಾನ ಹೊಳ್ಯಾಗ?
ಆಕೆ ನಾ ಕೇಳ್ತಾನೆ ಇಲ್ಲಿ, ನಿಮ್ಮವ್ವ ಹೆಚ್ಚಿನ ಕತ್ತಿ ಹೌದು ಒಪ್ಕೋತಾನ, ಆದ ರೂರು ಅಂತಕ್ಕಂಥ ಐತನ ಮರ್ದನೂ ಮಾಡ್ಯಾಳು ಒಪ್ಕೋತಾನ.
ಹೇಳುತ್ತ. ಹಾ. ಹೌದು.
ನಿನ್ನಿಂದ ನಿನಗ ಮಕ್ಕಳು ಹುಟ್ಟ್ಯಾರ, ನಮಗ್ ಹುಟ್ಟಿಲ್ಲ. ಮತ್ತ ನಿನಗೆ ಮಕ್ಕಳು ಹುಟ್ಟ್ಯಾರ, ನಿನಗೆ ಹುಟ್ಟಿರ್ತಕ್ಕಂತ ಮಕ್ಕಳು ಹಸಿದು ಬಂದ್ರ ನಿನಗ ಊಟ ಕೊಡಾಕ ಯಾಕೆ ನೀಗಲಿಲ್ಲ?
ಹಾ. ಹುಟ್ಟ್ಯಾರ. ಹಾ. ಯಾಕ ಸಿಲಿಂಡರ್ ಗ್ಯಾಸ್ ಆಗಿತ್ತಂದ್ರ ತುಂಬ್ಕೊಂಡ್ ಬರ್ತಿಲ್ಲ.
ಏ
ಓ, ಕೇಳಿ ನೋಡ್ರಿ.
ಅದಕ್ಕ ಅವ್ರ ಏನ್ ಕೇಳೋದು ಗೊತ್ತಂದ್ರ, ನಿಮ್ಮ ಅವ್ವಾಗ ಹೊಟ್ಟೆ ಊಟ ಕೊಡಾಕ ನೀಗಿಲ್ಲ, ನಮ್ಮಪ್ಪ ಪರಮಾತ್ಮ ಊಟ ಕೊಟ್ಟನು, ಅವಾಗ ಸುಖ ಸಿಕ್ಕತ್ತೆ, ಅವಾಗ ಶಾಂತಿ ಸಿಕ್ಕತ್ತೆ ಅಂತ
ಹಾ. ಹೇಳುತ್ತ. ಹಾ. ಹಾ.
ಸರ್ ಇಲ್ಲಿಗೆ 84 ಕೋಟಿಗೆ ಅನ್ನ ಹಾಕೋ ಪರಮಾತ್ಮ ಯಾವಾಗ
ಪುರಾಣ ಕೊಟ್ಟು ದಿವ್ ಹೊಡಿತಾರೆ ಮುಂದಿನ ಪಳಕ.
ಹೌದು.
ಅಂತ ಹೇಳಿ.
ಏನು ಕುಬ ಇತ್ತಂದ್ರ ಹೊಟ್ಟೆ ನಿಮ್ಮ ಅಪ್ಪ ಊಟ ಕೊಡಕ್ ನೀಗಿಲ್ಲ, ನಮ್ಮ ಅವ್ವ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ನಮ್ಮ ಅವ್ವನ ಊಟ ಕೊಟ್ಟಲ್ಲ ಅಂದ ಮುಂದಿನ ಪಾಳ್ಯಕ ಪುರಾಣ ಕೊಡುದು, ದಿಮ್ ಹೊಡೆದು ಹಾಡುದು.
ಹಾ. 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 ಹೌದು ಹೌದು.
ಹೌದಲ್ಲ?
ಹಾ.
ಹೊಟ್ಟೆ ಯಾವ್ದೇ ವಿಷಯದೊಳಗೆ ನೀನು ತಿಳಿದಿರ್ಬೇಕು.
ಹಾ ಹಾ, ನಮ್ಮಕ್ಕಿ ಭಾಳ ಸೆಡಿಕ್ದಾಳ.
ಆಕೆ ಏನ್ ಮಾಡ್ತಾಳ? ಆಕೆ ಕೊಡ್ತಾವ ಊಟಕ್ಕೆ.
ನನಗ ನಿನಗ ಟಿಂಕಲ್ ಟಿಂಕಲ್ ಸ್ಟಾರ್ ಅಟ್ಟ.
ಹೌದಲ್ಲ? ಅದಕ್ಕೆ ಪರಶುವಣ್ಣ
ಒಟ್ಟ ನನಗ ಒಂದ ಮಾತು ಅಂದ್ಬಿಡ್ಲ, ಲಾಸ್ಟ್ ಅಲೂಲಿ ತೊನ್ನದು ಬಿಡ್ತ.
ಹೌದಲ್ಲ?
ಹಾ.
ಅದಕ್ಕೆ ಅದೇನು ಅದ
ಅಲೂಲಿ ಅಂತ ಬೇರೆ ಐತೆ ಹೋದಂಗೆ ಹೇಳ್ತಾನೆ.
ಹೌದಲ್ಲ?
ಹಾ.
ಅದಕ್ಕೆ ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ, ದಯವಿಟ್ಟು ಹಚ್ಚುವಂತ ಅವಶ್ಯಕತೆ ಏನೂ ಇಲ್ಲ.
ಬ್ಯಾಡ್ರಿ. ಹಾ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಹೆಂಡತಿಗೆ ದೇವರು ಯಾರಂದ್ರ ರೂರು ಅಂತ ದೈತನ ಮರ್ದನ ಮಾಡಿದ ಬಳಿಕ ಆ ಏನಪ್ಪಾ ಅಂತ ಕೇಳಿದ್ರೆ, ನಿಮ್ಮ ತಾಯಿಗೆ ಮಕ್ಕಳು ಹುಟ್ಟ್ಯಾರ, ನಿಮ್ಮ ಅವ್ವಾಗ ಊಟ ಕೊಡಕ್ ನೀಗಿಲ್ಲ, ನಮ್ಮ ಅಪ್ಪ ಕೊಟ್ಟನಂತ ಮುಂದಿನ ಪಾಳ್ಯಕ್ಕೆ ಪುರಾಣ ಕೊಟ್ಟ ಹಾಡ್ತಾನ.
ಹೌ. ಹಾ. ಹಾ. ಹೌದು.
ಹೌದಲ್ಲ?
ಹಾ.
ನೀ ಕೊಡ್ಬೇಕೇನೋ ನಿಮ್ಮ ಅಪ್ಪಾಗ ನೀಗಿಲ್ಲ, ನಮ್ಮ ಅವ್ವನ ಕೊಟ್ಟಾಳ ಅಂತ ನೀ ಹೇಳ್ಬೇಕು.
ಹೌದು ಹೌದು ಹೌದು.
ಒಟ್ಟ ನಿಮ್ಮ ಅವ್ವ ಏನ್ ಹೊಟ್ಟೆ ತುಂಬಿಸುವ, ಏನ್ ನಮ್ಮ ಅಪ್ಪ ಹೊಟ್ಟೆ ತುಂಬಿಸೋದು, ಇದ್ರೊಳಗೆ ಹೊಟ್ಟೆ ತಿರುಗ ಹೋಗ್ಬೇಕು ಇಬ್ರದು.
ಹಾ. ಯಾರ್ಸ ಒತ್ತಾಗ್ಬೇಕ.
ಆಪ ತಂದು
ಹೌದಲ್ಲ?
ಹಾ.
ಅದಕ್ಕೆ ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ.
ಕೊಟ್ಟಾಗ ಅವು ಮಾಡಾಕೆ ಅಪ್ಪನ ತರ್ಲಿಕ್ಕೆ
ಹಾ.
ಯಾಕಂದ್ರೆ ಈಗ ಸದ್ಯಕ್ಕೆ ಟ್ರೆಂಡಿಂಗ್ ಇರ್ತಕ್ಕಂಥ ಒಂದು ಜನಪದ
ಸುಮ್ಮನೆ ಕುಂದಿರ್ತಾಳೆ ಹಿಂಗ್ ಮುಚ್ಕೊಂಡ. ಏನ್ ಮಾಡಿ ಬ್ಯಾಲಿಲ್ಲ ಬ್ಯಾಲಿಲ್ಲ
ಯಾವ್ದ್ರಪ್ಪ ಸ್ಟ್ಯಾಂಡಿಂಗ್?
ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನದಾರು ಇಟ್ಟಿರ ಕೊಡೋ ಚಲೋ ಅಂತ ಹೇಳಿ
ಬ್ಯಾಲಿಲ್ಲ.
ಹಾ.
ಆ ದಾಟಿ ಒಳಗೊಂದು ಯಾಡ್ ನುಡಿಯನ್ನ ಹಾಡು ಸರಜೋಡಿ, ಹಾ ಯಾಡ್ ನುಡಿ ಚಾಲವನ್ನ ಹಾಡಿ ಸರ್ಜೋಡಿ ಹಾಡುವಂತ ಹುಡುಗಿ ಪಳೆ ಕೊಡೋಣ.
ಬೇಕಂದ್ರೆ ನಿನಗ ಗುಸ್ತಕ ಹಾಕ್ತಾರು. ಹಾ. ಕೊಟ್ಟು ಬಿಡ್ಲೆ.
ಆಪ ತಂದು ಕೊಟ್ಟಾಗ ಮಾಡಾಕೆ ಆಕಿ ತರ್ಲಿಕ್ಕೆ ಏನ್ ಮಾಡ್ತಾಳ?
ಚೀ ಕೈ.
ಹಲೋ ಹಲೋ
ಆಪ ತರ್ಲಿಕ್ಕೆ ಸುಮ್ಮನೆ ಕುಂದಿರ್ತಾಳ, ಮುಸುಗ್ ಹಾಕೋದ್ ಮತ್ತೇನೈತಿ? ಬ್ಯಾಲಿಲ್ಲ ಬ್ಯಾಲಿಲ್ಲ. ಹಾ.
ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ, ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ, ಸಬದಾಗ ಶಟ್ಟ ಪಾಡಿ ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ ಸಬದಾಗ ಶಟ್ಟ ಪಾಡಿ
ಅಲ್ಲ ನನ್ನ ಗಾಡ ಬಂದೆ ಹತ್ತಿಗಾಡ ಸಬ
ಹಾಡಕ ಬಂದದೆ ಓಡಿ ಪದ ಬರ್ಬೇಕ ತಡಿಗೆ ತೋಡಿ. ಅನಬೇಡ ಕೋಡಿ ನೀ ಆಗುದಿಲ್ಲ ನನ್ನ ಜೋಡಿ. ಶನಾಯುತ್ತರ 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 ಶಬ್ದ ಗೋಡಿ ಕೆಳದ ಹೋಗಲೆ ಎತ್ತರ ಜೋಡಿ. ಶನಾಯುತ್ತರ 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 ಶಬ್ದ ಗೋಡಿ ಕೆಳದ ಹೋಗಲೆ ಎತ್ತರ ಜೋಡಿ.
ಅಲ್ಲ ನನ್ನ ಗಡ ಬಂದೆ ಹತ್ತಿಗಾಡ ಸಬಲಾಗ ಚಟ್ಟವಾಡೆ. ಅಲ್ಲ ನನ್ನ ಗಡ ಬಂದೆ ಹತ್ತಿಗಾಡ ಸಬಲಾಗ ಚಟ್ಟವಾಡೆ.
ಹೋಗಿ ಬಂದೈತೆ ಅರ್ಥ ಜೀವ. ಮತ್ತೆ ಯವ್ವ ಏ ಬ್ಯಾಡಪ್ಪ ಶಿವ ಶಿವ. ಹಂಗನ ಬ್ಯಾಡ ಹಂಗನ ಬ್ಯಾಡ. ಇವ್ರವ್ವ ಅಂತಾಳ, ಪರಮಾತ್ಮ ಪಾರ್ವತಿನ ಒಬ್ಬಕಿನೇ ಲಗ್ನ ಮಾಡಿದ್ದ.
ಏನತ್ತು? ಹಾ.
ಗಂಗಾ ಬ್ಯಾಡತ್ತಿದ್ದ ಪರಮಾತ್ಮ.
ಬ್ಯಾಡ ಗಂಗಾ.
ಆದ್ರೆ ಏನ್ ಮಾಡ್ದ, ಗಂಗಾನ ಮನಸ್ಸು ಪರಮಾತ್ಮ ಆಗೈತಿ.
ಈಕ ಹೆಂಗ್ ಮಾಡತ್ತಳು?
ಹೌದಿಲ್ಲ? ಈಗ ಏನ್ ಮಾಡ್ತಾವ ಗೊತ್ತನ?
ಹೆಂಗ?
ಹಂಗನ ಬ್ಯಾಡ, ನನ್ನ ಮ್ಯಾಲ ಮನಸ್ಸು ಮಾಡು, ಒಂದು ಕೂಸು ನೋಡಿದಂಗ ನೋಡ್ಕೊತೇನೆ ನಿನ್ನ ತಳಿಕೆ.
ಹಾ.
ಹಂಗ ಅನ ಬ್ಯಾಡ, ಹಂಗನ ಬ್ಯಾಡ, ಹಂಗನ ಬ್ಯಾಡ ಮಾಡ ಮನಸ ನೋಡ್ಕೊತೀನಿ ನೋಡಿದಂಗ ಕೂಸ. ಹಂಗ ಅನ ಬ್ಯಾಡ, ಹಂಗ ಅನ ಬ್ಯಾಡ, ಹಂಗ ಅನ ಬ್ಯಾಡ ಮಾಡ ಮನಸ ನೋಡ್ಕೋತೀನಿ ನನಗೆ ಕೂಸ.
ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎತ್ತರ ಕೊಡಚೂರು. ಏ ಬ್ರಾಂಡಿ ಬೀರು ಎತ್ತೆಲ್ಲ ನಾದಾರು ಅದಾವ ನಾಡ ಗುಟಕತ್ತಾರು.
ಪೂರ್ವದ ಕೇಳುವ ಹಾಡು ಬ್ರಹ್ಮದೇವರ ವಿಚಾರ ಮಾಡಿ ಸೃಷ್ಟಿ ಮಾಡಬೇಕು ಅವನನ್ನ ನೋಡಿ ಮಾನಸ ಪುತ್ರರು ಗುಟ್ಟರ ಕೋಡಿ. ಮಾನಸ ಪುತ್ರರನ, ಮಾನಸ ಪುತ್ರರನ, ಮಾನಸ ಪುತ್ರರನ ಪುಟ್ಟಸನ ಕೋಡಿ ಸೊಳ್ಳ ಅಂದರ ಪುರಾಣ ನೋಡಿ. ಮಾನಸ ಪುತ್ರರ ಕೊಟ್ಟರ ಕೋಡಿ ಸೊಳ್ಳ ಅಂದರ ಪುರಾಣ ನೋಡಿ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಡೆ ಸಬಲಾಗ ಸಟ್ಟವಾಡೆ. ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಡೆ ಸಬಲಾಗ.
ಬಾಳೆ ಆಗುದಿಲ್ಲ.
ದೇವರ ವಿಚಾರ ಮಾಡಿ ಸೃಷ್ಟಿ ಮಾಡ್ಯಾನ ಲಾಗು ಮಾಡಿ. ಮಕ್ಕಳ ಕೂಡಿ ತಾಯಿ ಎಲ್ಲದೆ ಕೊಟ್ಟರ ನೋಡಿ. ತಾಯಿ ಎಲ್ಲದೆ, ತಾಯಿ ಎಲ್ಲದೆ, ತಾಯಿ ಎಲ್ಲದೆ ತಂದೆ ನೋಡಿ. 10 ಮಕ್ಕಳ ಆದವ ನೋಡಿ. ತಾಯಿ ಎಲ್ಲದೆ ತಂದೆ ನೋಡಿ. 10 ಮಕ್ಕಳ ಆದವ ನೋಡಿ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಡೆ ಸಬಲಾಗ ಸಟ್ಟವಾಡೆ. ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಡೆ ಸಬಲಾಗ ಸಟ್ಟವಾಡೆ.
ದೇವರ ಕುಟುಸನ ನೋಡಿ 10 ಮಕ್ಕಳ ಆದವರಡಿ. ಮಕ್ಕಳ ಕೂಡಿ ಮಾನಸ ಪುತ್ರರು ಕೊಟ್ಟರ ನೋಡಿ. ತಾಯಿ ಇಲ್ಲದೆ, ತಾಯಿ ಇಲ್ಲದೆ, ನಿಮ್ಮವ್ವ ಇಲ್ಲದ ನಮ್ಮ ಅಪ್ಪ ಬ್ರಹ್ಮದೇವರು 10 ಮಂದಿ ಮಾನಸ ಪುತ್ರ ಹುಟ್ಸಾನ.
ಆಹಾ. ಹೌದೌದು.
ಯಾರ ಅವ್ವಗಳ?
ಅವರವಾಗೋಳ.
ಅವ್ರ ಅವ್ವಗಳು ಇಲ್ಲದ ಬ್ರಹ್ಮ ದೇವರ ಒಬ್ಬನೇ ತಂದೆಯಾಗಿ
ಹಾ ಹಾ.
ಹಾ.
10 ಮಂದಿ ಮಾನಸ ಪುತ್ರನ ಹುಟ್ಟಿಸ್ಯಾನ.
ಹುಡ್ಸ್ಯಾನಪ್ಪ.
10 ಮಂದಿ ಹೆಂಗ ಹುಟ್ಟಿ ಬಂದಾರು?
ಹೆಂಗ?
ಚೊಚ್ಚಲ ಮಗ ಯಾರ, ಮರುಚಲ ಮಗ ಯಾರ, ಮೂರನೇ ಮಗ ಯಾರ, ನಾಲ್ಕನೇ ದಾವ್ ಯಾರ, ಐದನೇ ದಾವ್ ಯಾರ, ಆರನೇ ದಾವ್ ಯಾರ, ಏಳನೇ ದಾವ್ ಯಾರ, ಎಂಟನೇ ದಾವ್ ಯಾರ, ಒಂಬತ್ತನೇ ದಾವ್ ಯಾರ, 10ನೇ ದಾವ್ ಯಾರ?
ಹ. ಹೌದು. ಕಟ್ಟಿ.
10 ಮಂದಿ ಮಾನಸ ಪುತ್ರರ ಬ್ರಹ್ಮದೇವರಿಗೆ ಹುಟ್ಟಿ ಬರ್ಬೇಕಾದ್ರೆ ನಿಮ್ಮ ಅವ್ವನ ಸಂಪರ್ಕ ಒಟ್ಟ ನಮ್ಮ ಅಪ್ಪನ ದೋತ್ರಕ್ಕೆ ನಿಮ್ಮ ಅವ್ವನ ಸಿಟ್ಟು ಹೆಚ್ಚಾಗಿಲ್ಲ.
ಹೌದು. ಹಾ.
ಹೌದಲ್ಲ?
ನನ್ನ ದೋಸ್ತರ ನಿನಗ್ ಟಚ್ ಇಲ್ಲ, ನಿನ್ನ ಸೀರೆ ಸೆರಗ.
ತಾಯಿ ಇಲ್ಲದೆ, ತಾಯಿ ಇಲ್ಲದೆ, ತಾಯಿ ಇಲ್ಲದೆ ಪಟ್ಟರ ಕೋಡೆ ಹೆಂಗ ಕೇಳುವ ಸಬದಾಗ ಹಾಡೆ. ತಾಯಿ ಇಲ್ಲದೆ, ತಾಯಿ ಇಲ್ಲದೆ, ತಾಯಿ ಇಲ್ಲದೆ ಆಗ್ಯಾರ ಸುಳ್ಳ ಆದರ ಪುರಾಣ.
ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬಲಾಗ ಸಟ್ಟವಾಡೆ. ಅಲ್ಲ ನನ್ನ ಗಡೆ ಬಂದೆ ಹತ್ತಿಗಾಡೆ ಸಬಲಾಗ ಸಟ್ಟವಾಡೆ.
ಸ್ವಲ್ಪ ಕಲಿಬೇಡ ಕೊಡಿ, ನೇ ಆಗುದಿಲ್ಲ ನನ್ನ ಜೋಡಿ. ಬಂಡರ್ಕೆ ಯಾವತ್ತೂ ಬಾಗಿ ನಾಡಿ, ಭಗವಂತ ಬರ್ತಾನ ನಿನ್ನ ಹುಡುಕಾಡಿ. ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ಯಾರಿಗ್ ಬಾಗ್ಬೇಕು ತಲಿ?
ಯಾರಿಗೆ?
ಗಂಡಗಲ್ಲಪ್ಪ.
ಮಾಡಿಕೊಂಡ.